ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು BComನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದಿಂದ ಒಂದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಆಡಳಿತದಲ್ಲಿ ಪಾರದರ್ಶಕತೆ, ಮಾಹಿತಿ ಹಕ್ಕುಗಳು, ಮಾಹಿತಿ ಹಕ್ಕಿನ ಮಹತ್ವವನ್ನು ತಿಳಿಸಿ ಅಂತ 10 ಅಂಕಕ್ಕೆ ಕೇಳಿದ್ದಾರೆ. ಇವತ್ತು ನಾವು ಅದನ್ನು ನೋಡಿಕೊಳ್ಳುವ. ಆಡಳಿತದಲ್ಲಿ ಪಾರದರ್ಶಕತೆ, ಮಾಹಿತಿ ಹಕ್ಕು. ಪಾರದರ್ಶಕತೆ ಅಂದರೆ ಏನು? ಮುಚ್ಚುಮರೆ ಇಲ್ಲದಿರುವಂಥದ್ದು, ಮುಚ್ಚುಮರೆ ಇಲ್ಲದ್ದು ಅಂತ ಹೇಳುವಂಥದ್ದು. ಅಂದರೆ ಬಹಿರಂಗವಾಗಿರುವಂಥದ್ದು, ಬಿಚ್ಚು ಮನಸ್ಸಿನ, ಸ್ಪಷ್ಟವಾದಂಥದ್ದು, ಬಿಚ್ಚು ಮನಸ್ಸಿನ ಎಂಬ ಅರ್ಥವನ್ನು ಕೊಡುವಂಥದ್ದು. ಆಡಳಿತದಲ್ಲಿ ಪಾರದರ್ಶಕತೆ ಅಂದರೆ ಮುಚ್ಚುಮರೆ ಇಲ್ಲದೆ ಆಡಳಿತವನ್ನು ನಡೆಸುವಂಥದ್ದು. ಎಲ್ಲರಿಗೂ ಕೂಡ ಜನರಿಗೆ ಆಡಳಿತ ನಡೆಸುವುದರ ಬಗ್ಗೆ ಸ್ಪಷ್ಟವಾಗಿ ಬಹಿರಂಗವಾಗಿ ತಿಳಿಸುವಂಥದ್ದೇ ಆಡಳಿತದಲ್ಲಿ ಪಾರದರ್ಶಕತೆ. ಈ ಆಡಳಿತದಲ್ಲಿ ಪಾರದರ್ಶಕತೆ ಎಂಬುದು ಗೌಪ್ಯತೆ ಎಂಬುದಕ್ಕೆ ವಿರುದ್ಧವಾದಂಥದ್ದು. ರಹಸ್ಯ ಅಥವಾ ಗೌಪ್ಯತೆ ರಾಷ್ಟ್ರದ ಸಾರ್ವಭೌಮ ಭದ್ರತೆಯ ದೃಷ್ಟಿಯಿಂದ ಅತ್ಯವಶ್ಯಕವಾದುದು ಹೌದು. ಆದರೆ ಸಾಮಾನ್ಯ ನೀತಿ ಏನೆಂದರೆ ಸಾರ್ವಜನಿಕ ಆಡಳಿತವು ಗಾಜಿನ ಮನೆಯಂತೆ. ಅಂದರೆ ಅವರು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳು, ಕಾರ್ಯನಿರ್ವಹಣೆಯು ಇಡೀ ಸಮಾಜಕ್ಕೆ ಗೊತ್ತಾಗಬೇಕು ಅಲ್ವಾ? ಸರಕಾರದ ಕಾರ್ಯನಿರ್ವಹಣೆಗೆ ಸಂಬಂಧಿಸಿದಂತೆ ಬಹಿರಂಗ ಅಥವಾ ಮುಕ್ತತೆ ಎಂದರೆ ಪ್ರತಿಯೊಬ್ಬ ನಾಗರಿಕರಿಗೂ ಸರಕಾರ ಕೈಗೊಳ್ಳುವಂತಹ ತೀರ್ಮಾನಗಳು, ಅವರ ವಿವಿಧ ನೀತಿಗಳನ್ನು ತಿಳಿದುಕೊಳ್ಳಲಿಕ್ಕೆ ಅವಕಾಶವಿರಬೇಕು. ಮಾಹಿತಿ ಹಕ್ಕು, ನಾಗರಿಕರ ಸನದು ಮುಂತಾದವುಗಳು ಆಡಳಿತದಲ್ಲಿ ಪಾರದರ್ಶಕತೆಯನ್ನು ನಿಶ್ಚಿತಗೊಳಿಸುವ ಸಾಧನ. ಯಾವುದು ಈ ಆಡಳಿತ ಪಾರದರ್ಶಕವಾಗಿರಬೇಕು ಅಂದರೆ ಯಾವ ರೀತಿ ಆಡಳಿತ ನಡೆಸ್ತಾ ಇದ್ದಾರೆ ಸರ್ಕಾರ, ಅವರ ರೀತಿ ನೀತಿಗಳೇನು, ಅದೆಲ್ಲ ಕೂಡ ಗಾಜಿನ ಮನೆಯಂತೆ ನಮಗೆ ಅಂದರೆ ಪ್ರಜೆಗಳಿಗೆ ತಿಳ್ಕೊಳ್ಬೇಕು, ತಿಳಿಬೇಕು, ಗೊತ್ತಾಗಬೇಕು. ಅದಕ್ಕೆ ಏನು ಬೇಕು? ಮಾಹಿತಿಯ ಹಕ್ಕು, ನಾಗರಿಕರ ಸನದು ಅವಶ್ಯಕವಾಗಿರುವಂಥದ್ದು ಅಂತ ಹೇಳುವಂಥದ್ದು. ಮಾಹಿತಿಯ ಹಕ್ಕಿನ ಮಹತ್ವ. ಆಡಳಿತದಲ್ಲಿ ಪಾರದರ್ಶಕತೆ ಅಂತ ಹೇಳಿದ ಕೂಡಲೇ ಅದು ಜನರಿಗೆ ಮಾಹಿತಿಯ ಹಕ್ಕಿನ ಮಹತ್ವ ಗೊತ್ತಾಗಬೇಕು. ಇದರಲ್ಲಿರುವಂತಹ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋ. ಮಾಹಿತಿಯ ಹಕ್ಕು ಅಂದರೆ ಸರಕಾರದ ಎಲ್ಲ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ಪಡೆಯುವ ನಾಗರಿಕರ ಸ್ವಾತಂತ್ರ್ಯ, ಅಂದರೆ ಪ್ರಜೆಗಳ ಸ್ವಾತಂತ್ರ್ಯ. ಸರಕಾರದ ನೀತಿ ನಿರ್ಣಯಗಳು, ಅವುಗಳ ಕಾರ್ಯಾಚರಣೆ ಹಾಗೂ ಸರಕಾರದ ಕಾರ್ಯನಿರ್ವಹಣೆ ಮುಂತಾದವುಗಳ ಬಗ್ಗೆ ನಾಗರಿಕರು ತಿಳಿಬೇಕು, ಮುಕ್ತ ಅವಕಾಶ ಸಿಗಬೇಕು ಅವರಿಗೆ. ಅದುವೇ ಮಾಹಿತಿಯ ಹಕ್ಕು. ಸರಕಾರದ ಎಲ್ಲ ಚಟುವಟಿಕೆಗಳು ಕೂಡ ಮುಕ್ತವಾಗಿರಬೇಕು, ಅವರ ಎಲ್ಲ ವ್ಯವಹಾರದ ಬಗ್ಗೆಯೂ ಪಾರದರ್ಶಕತೆ ಇರಬೇಕು.
ಆಡಳಿತದಲ್ಲಿ ಭ್ರಷ್ಟಾಚಾರವನ್ನು ಬಯಲಿಗೆಳೆದು ಸ್ವಚ್ಛ ಆಡಳಿತ ಅನುವು ಮಾಡಿಕೊಡಬೇಕು. ಭ್ರಷ್ಟಾಚಾರ ಅಂದರೆ ಹಣವನ್ನು ತೆಗೆದುಕೊಳ್ಳುವಂಥದ್ದು. ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಅಧಿಕಾರಿಗಳೇನು ಮಾಡ್ತಾರೆ, ನಮಗೆ ಇಷ್ಟು ಹಣ ಕೊಡಿ, ನಾವು ನಿಮ್ಮ ಕೆಲಸವನ್ನು ಮಾಡಿಕೊಡ್ತೇವೆ ಅಂತ ಹೇಳ್ತಾರೆ. ಇದುವೇ ಭ್ರಷ್ಟಾಚಾರ ಆಗಿರುವಂಥದ್ದು. ಅದು ಇರಬಾರ್ದು, ಭ್ರಷ್ಟಾಚಾರ ಬೇಡ, ಅದು ಸ್ವಚ್ಛ ಆಡಳಿತ ಆಗಿರಬೇಕು. ಸಾರ್ವಜನಿಕ ಹಣ ಖರ್ಚು ಮಾಡುವ ಮತ್ತು ಆಡಳಿತಾಧಿಕಾರವನ್ನು ಚಲಾಯಿಸುವ ಅಧಿಕಾರಗಳನ್ನು ಹೊಣೆಗಾರರನ್ನಾಗಿ ಮಾಡಲು ಮಾಹಿತಿ ಹಕ್ಕು ಒಂದು ಉತ್ತಮ ಸಾಧನವಾಗಿದೆ. ಅಂದರೆ ಜನರು ಕೇಳಬೇಕು, ಯಾವ ಇದು ಹಕ್ಕು, ಅದೇ ಇದು ನಮಗೆ ಯಾವ ರೀತಿಯ ಒಂದು ಉಪಯೋಗ ಆಗ್ತದೆ ಎನ್ನುವಂಥದ್ದನ್ನು ಕೇಳಿದಾಗ ಅವರು ಅಧಿಕಾರಿಗಳದನ್ನು ಮುಕ್ತವಾಗಿ ತಿಳಿಸ್ಕೊಡ್ಬೇಕು. ಈ ಹಕ್ಕಿನಿಂದ ಸಮಾಜದ ಕ್ರಿಯಾಶೀಲ ಗುಂಪುಗಳು, ಲೋಕಾಯುಕ್ತ ಮತ್ತು ನ್ಯಾಯಾಂಗವು ಸಮಾಜದ ಸ್ವಸ್ಥವನ್ನು ಕಾಯುವ ಕಾವಲು ನಾಯಿಗಳಾಗಿ ತಮ್ಮ ಕರ್ತವ್ಯಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಶಕ್ತವಾಗಿದೆ. ಪ್ರಜಾಸತ್ತಾತ್ಮಕ ಸರಕಾರವನ್ನು ಬಲಪಡಿಸಿ ಅದರಲ್ಲಿ ದಕ್ಷತೆಯಿಂದ ಕಾರ್ಯನಿರ್ವಹಿಸುವಂತೆ ಮಾಡ್ತದೆ. ಸರಕಾರದ ಎಲ್ಲ ವ್ಯವಹಾರಗಳು ಸಾರ್ವಜನಿಕರಿಗೆ ಮಾತ್ರವಾಗಿದ್ದು ಅವುಗಳ ಬಗ್ಗೆ ಮಾಹಿತಿ ಹೊಂದುವ ಪ್ರಜಾಸತ್ತಾತ್ಮಕ ಸರಕಾರದ ಮುಖ್ಯಾಂಶವಾಗಿದೆ. ಇನ್ನು ಈ ಮಾಹಿತಿಯ ಹಕ್ಕಿನಲ್ಲಿ ಬರುವಂತಹ ವಿಷಯಗಳನ್ನು ನೋಡಿದರೆ, ಒಂದು ದೇಶದ ಆಡಳಿತ ಪಾರದರ್ಶಕವಾಗಿರಬೇಕಾದ್ರೆ ಅಲ್ಲಿನ ಪ್ರಜೆಗಳು ಮಾಹಿತಿ ಹಕ್ಕನ್ನು ಹೊಂದಿರಬೇಕು. ಮಾಹಿತಿ ಹಕ್ಕು ಅವರಿಗೆ ಅವಶ್ಯಕವಾಗಿರುವಂಥದ್ದು. ಆ ಒಂದು ದಕ್ಷತೆಯನ್ನುಂಟು ಮಾಡಲು ಸಹಾಯಕವಾಗುವಂಥದ್ದು. ಭ್ರಷ್ಟಾಚಾರ, ಆಡಳಿತದ ಬಗ್ಗೆ ಜಾಗೃತಿಯನ್ನುಂಟು ಮಾಡಲಿಕ್ಕೆ ಈ ಮಾಹಿತಿಯ ಹಕ್ಕು ಅವಶ್ಯಕ. ಮಾಹಿತಿಯ ಹಕ್ಕು ಯಾವ ಕಾರಣಗಳಿಗಾಗಿ ಮಹತ್ವವನ್ನು ಪಡೆದಿದೆ? ಮಾಹಿತಿ ಹಕ್ಕಿನ ಬರಿಬೇಕಾದರೆ ಇದನ್ನೆಲ್ಲವನ್ನು ಕೂಡ ನೀವು ಬರಿಬೇಕು. ಆರಂಭದಿಂದ ಮೊದಲೇನು ಮಾಡಬೇಕು ಅಂದರೆ ಈ ಆಡಳಿತದ ಪಾರದರ್ಶಕತೆಯ ಬಗ್ಗೆ ಬರ್ಕೊಳ್ಬೇಕು. ಆಡಳಿತ ಪಾರದರ್ಶಕತೆಯ ಬಗ್ಗೆ ಬರೆದ ನಂತರ ನಾವೇನು ಮಾಡಬೇಕು, ಈ ಮಾಹಿತಿಯ ಹಕ್ಕಿನಲ್ಲಿರುವಂತಹ ಎಲ್ಲ ವಿಚಾರಗಳನ್ನು, ಮಾಹಿತಿಯ ಹಕ್ಕು ಯಾವ ಕಾರಣಗಳಿಗಾಗಿ ಮಹತ್ವ ಪಡೆದಿದೆ ಅದನ್ನು ಕೂಡ ನಾವು ಬರ್ಕೊಳ್ಬೇಕಾಗ್ತದೆ. ಏನು ಮಾಹಿತಿಯ ಹಕ್ಕು ಮಹತ್ವ ಪಡೆದಿರುವಂಥದ್ದು ಅಂದರೆ, ಒಟ್ಟು 10 ಪಾಯಿಂಟ್ಸ್ಗಳನ್ನು ನಾವು ಅದರಲ್ಲಿ ಕಾಣ್ತೇವೆ. ಆ 10 ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಂಡು ಬರೆದ್ರಾಯಿತು. ಮಾಹಿತಿಯ ಹಕ್ಕು ಆಡಳಿತವನ್ನು ಜನತೆಗೆ ಹೆಚ್ಚು ಜವಾಬ್ದಾರಿಯಾಗಿರುವಂತೆ ಮಾಡ್ತದೆ. ಮಾಹಿತಿ ಹಕ್ಕು ಇರುವುದು ಯಾರಿಗೆ? ನಮಗೆ, ಪ್ರಜೆಗಳಿಗೆ. ಈ ಮಾಹಿತಿ ಹಕ್ಕಿಂದ ಏನಾಗ್ತದೆ ಅಂದರೆ, ಆಡಳಿತದಲ್ಲಿ ಕೆಲಸ ಮಾಡ್ತಾರಲ್ಲ ಅಧಿಕಾರಿಗಳು, ಆಡಳಿತವನ್ನು ಜನತೆಗೆ ಹೆಚ್ಚು ಜವಾಬ್ದಾರಿಯಾಗಿರುವಂತೆ ಮಾಡಲಿಕ್ಕೆ ಮಾಹಿತಿ ಹಕ್ಕು ಆಡಳಿತವನ್ನು ಜನತೆಗೆ ಹೆಚ್ಚು ಜವಾಬ್ದಾರಿಯಾಗಿರುವಂತೆ ಮಾಡಲಿಕ್ಕೆ ಸಹಾಯಕ ಆಗ್ತದೆ. ಅಂದರೆ ನಮಗೆ ನಾವು ಜವಾಬ್ದಾರಿಯಿಂದ ಇರುವಂತೆ ನೋಡಿಕೊಳ್ಳಲಿಕ್ಕೆ ಈ ಒಂದು ಮಾಹಿತಿಯ ಹಕ್ಕು ಅವಶ್ಯಕ. ಅದು ಆ ರೀತಿಯ ಒಂದು ಕೆಲಸ ಮಾಡ್ತದೆ.
ಆಡಳಿತ ಮತ್ತು ಜನರ ನಡುವಿನ ಅಂತರವನ್ನು ಕಡಿಮೆ ಮಾಡ್ತದೆ. ಆಡಳಿತ ಅಂದರೆ ಅಧಿಕಾರಿಗಳ ಮತ್ತು ನಮ್ಮ ನಡುವಿನ ಒಂದು ಅಂತರ ಇದೆಯಲ್ಲ, ಅದನ್ನು ಅದು ಕಡಿಮೆ ಮಾಡ್ತದೆ. ಜನರಿಗೆ ಅರಿವನ್ನುಂಟು ಮಾಡ್ತದೆ. ಆಡಳಿತದ ಬಗ್ಗೆ ನಮಗೆ ಜನರಿಗೆ ಅರಿವನ್ನುಂಟು ಮಾಡುವಂತಹ ಕೆಲಸವನ್ನು ಮಾಹಿತಿ ಹಕ್ಕು ಮಾಡ್ತದೆ. ಆಡಳಿತವು ಉತ್ತಮ ಸೇವೆಯನ್ನು ಒದಗಿಸಿಕೊಳ್ಳಲು, ಸಾರ್ವಜನಿಕರ ನೌಕರರು ಜನರಿಗೆ ಉತ್ತಮ ಸೇವೆಗಳನ್ನು ಒದಗಿಸಲು ಅನುವು ಮಾಡಿಕೊಡ್ತದೆ. ಆಡಳಿತದಲ್ಲಿ ಜನರ ಸಹಭಾಗಿತ್ವ ಹೆಚ್ಚಾಗಿರ್ತದೆ. ಇನ್ನು ರಚನಾತ್ಮಕ ಟೀಕೆಗಳಿಗೆ ಸಹಾಯ ಮಾಡ್ತದೆ. ಆಡಳಿತದಲ್ಲಿ ಭ್ರಷ್ಟಾಚಾರದ ವ್ಯಾಪ್ತಿಯನ್ನು ಕಡಿಮೆ ಮಾಡ್ತದೆ. ಅಂದರೆ ಆಗುವಂತಹ ಭ್ರಷ್ಟಾಚಾರವನ್ನೆಲ್ಲ ಅದು ಕಡಿಮೆ ಮಾಡ್ತದೆ. ಮಾಹಿತಿಯ ಹಕ್ಕು ಆಡಳಿತದಲ್ಲಿ ಮುಕ್ತತೆ ಮತ್ತು ಪಾರದರ್ಶಕತೆಯನ್ನು ಬೆಳೆಸುವುದರ ಮೂಲಕ ಪ್ರಜಾಪ್ರಭುತ್ವದ ಆದರ್ಶಗಳನ್ನು ಕೂಡ ಅದು ಎತ್ತಿ ಹಿಡಿತದೆ. ಇದು ಜನರ ಅವಶ್ಯಕತೆಗಳಿಗೆ ಆಡಳಿತವು ಹೆಚ್ಚು ಸ್ಪಂದಿಸುವಂತೆ ಮಾಡುತ್ತದೆ. ಸರಕಾರಿ ಅಧಿಕಾರಿಗಳಿಂದುಂಟಾಗುವಂತಹ ಅಧಿಕಾರದ ದುರುಪಯೋಗವನ್ನು ಕಡಿಮೆ ಮಾಡ್ತದೆ. ಇದಿಷ್ಟು ಮಾಹಿತಿ ಹಕ್ಕಿನ ಮಹತ್ವದಲ್ಲಿ ನಾವು ಬರಿಬೇಕಾಗಿರುವಂಥದ್ದು. ಮಾಹಿತಿಯ ಹಕ್ಕು ನೋಡಿ, ಪುಟ ಸಂಖ್ಯೆ 158ರಲ್ಲಿ ಆಡಳಿತದ ಪಾರದರ್ಶಕತೆ ಮಾಹಿತಿಯ ಹಕ್ಕಿನ ಬಗ್ಗೆ ಇದೆ. ಇನ್ನಷ್ಟು ವಿವರಗಳು ನಿಮಗೆ ಬೇಕು ಅಂತಾದರೆ ನೀವು ಪುಟ ಸಂಖ್ಯೆ 160ರಲ್ಲಿ ನೋಡಿ, ಮಾಹಿತಿ ಹಕ್ಕಿನ ಮಹತ್ವ ಬಗ್ಗೆ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ಕೂಡ ಒಮ್ಮೆ ಓದ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಅಂದರೆ ಒಟ್ಟು ಈ ಒಂದು ಮಾಹಿತಿ ಹಕ್ಕಿರುವುದು ನಮಗೋಸ್ಕರ, ಪ್ರಜೆಗಳಿಗಿರುವಂಥದ್ದು. ಅಂದರೆ ನಾವು ಸರ್ಕಾರದಲ್ಲಿ ಏನಾದರೂ ಕುಂದುಕೊರತೆಗಳಾಗ್ತದೆ ಎನ್ನುವಂಥದ್ದು ನೋಡ್ಕೊಂಡು ನೋಡಿಕೊಂಡು ಆ ಒಂದು ಪಾರದರ್ಶಕತೆ ಇಲ್ಲದಂತಹ ಆ ಪಾರದರ್ಶಕತೆಯನ್ನು ಹೊಂದಿರುವಂಥ ಆಡಳಿತ ಇದೆಯಲ್ಲ, ಅದು ನಮಗೆ ಕಾಣಬೇಕು. ಸರ್ಕಾರ ಏನು ಆಡಳಿತ ಮಾಡ್ತಾ ಇದೆ, ಅವರ ರೀತಿ ನೀತಿಗಳೇನು, ಇದೆಲ್ಲ ನಾವು ಕೇಳುವಂತಹ ಹಕ್ಕು ಕೂಡ ನಮಗಿದೆ. ಹಾಗೆ ಅದನ್ನು ನಾವು ತಿಳ್ಕೊಳ್ಬೇಕು. ಆ ಭ್ರಷ್ಟಾಚಾರವನ್ನೆಲ್ಲ ಕಡಿಮೆ ಮಾಡಲಿಕ್ಕೆ, ಅಧಿಕಾರದ ದುರುಪಯೋಗವನ್ನು ಕಡಿಮೆ ಮಾಡಲಿಕ್ಕೆ ಈ ಒಂದು ಮಾಹಿತಿ ಹಕ್ಕು ತುಂಬಾ ಮಹತ್ವವನ್ನು ಪಡೆದಿದೆ ಎನ್ನುವಂಥದ್ದು ನಮಗೆ ಅರ್ಥ ಆಗಬೇಕು. ಅರ್ಥ ಮಾಡ್ಕೊಂಡು ಓದ್ಕೊಳ್ಳಿ, ತುಂಬಾ ಸುಲಭ ಇದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಮಾಹಿತಿಯ ಹಕ್ಕಿನ ಬಗ್ಗೆ ಕೇಳುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.